ನಾವು ರಾತ್ರಿ ಹೊತ್ತು ನಮ್ಮ ಅಂಗಡಿಯಲ್ಲಿ ಕೂಲಿಯವ್ರು ಲೇಬರ್ಸ್ ಇರ್ತಾರೆ. ಇಲ್ಲಿ ಲೇಬರ್ಸ್ ಇದ್ದು ಗಾಡಿ ರಾತ್ರಿ ಹೊತ್ತು ಇಳಿಸ್ಬಿಟ್ಟು ಹೊಟ್ಟೋಗಿದ್ದಾರೆ. ಇಳಿಸ್ಬಿಟ್ಟ ಮೇಲೆ ಇವರು ಎರಡು ಗಂಟೆ ರಾತ್ರಿಯಲ್ಲಿ ಬಂದು ಕಳ್ಳರು ಕಳ್ತನ ಮಾಡಿರೋದು. ಒಬ್ಬಂಟಿಗೆ ಹೋಗಿ ಬಂದು ಕಳ್ತನ ಮಾಡಿ ನಮ್ಮ ಕೂಲಿಯವರು ನಿದ್ದೆ ಹೋಗಿರೋ ಟೈಮಲ್ಲಿ ಎ ಪಿ ಎಮ್ ಸಿ ಒಳಗಡೆ ಗೇಟಲ್ಲಿ ಬಂದು ಕಳ್ತನ ಮಾಡ್ಕೊಂಡು ಹೋಗಿರೋದು.
ಕೈ ತೆಗೆದಿರ. ಹಾಂ, ಅದು ಈಗ ನೀವು ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಏನು ಮಾಡಿದ್ದೀರ ಅಂತ?
ಹ್ಞೂ ನಾವು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ. ಸಿ ಸಿ ಕ್ಯಾಮ್ರಲ್ಲಿ ಇದಕ್ಕೆ ಮೀಡಿಯಾ ಮುಖಾಂತರ ನಾವು ತಿಳುವಳಿಕೆ ಇದು ಮಾಡ್ತಾಯಿದ್ದೀವಿ ಎ ಪಿ ಎಮ್ ಸಿ ಅಧಿಕಾರಿಗಳಿಗೆ.
ಎಷ್ಟು ಬಾಕ್ಸ ಕಳ್ತನ ಮಾಡ್ಕೊಂಡೋಗಿದ್ದಾರೆ
ಇವಾಗ ದಿನಕ್ಕೂ ಒಂದು ಬಾಕ್ಸು ಎರಡು ಬಾಕ್ಸು ಹೋಗ್ತಾನೆ ಐತೆ ನಮ್ಮ ಮಂಡಿಯಲ್ಲೇ.
ಡೈಲಿ?
ಹ್ಞೂ, ಬೇರೆ ಮಂಡಿಯವರಲ್ಲಿ ಹೋಗಿರುತ್ತೆ, ಅವ್ರು ಯಾರಿಗೂ ಹೇಳ್ಕೊಳ್ತಾ ಇಲ್ಲ.
ಹ್ಞೂ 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 ಡೈಲಿ ಕಳ್ತನ ಡೇ ಕಳ್ತನ ಆಗ್ತದೆ.
ಡೈಲಿ ಆಗ್ತೈತೆ, ಡೈಲಿ ಆಗ್ತೈತೆ.
ಹಾಂ
ನಾವು ಎ ಪಿ ಎಮ್ ಸಿ ಅಧಿಕಾರಿಗಳಿಗೆ ಒಂದು ಲಾಸ್ಟ್ ಟೈಮು ಒಂದು ಕೊಟ್ಟಿದ್ವಿ ಹಿಂಗೆ ಅಂತ, ಕಳ್ತನ ಆಗ್ತೈತೆ, ಕಳ್ತನ ಇದಾಗಿ ಮಾಡ್ತಾಯಿದ್ದಾರೆ ಅಂತ. ಅವ್ರು ಅದ್ರ ಬಗ್ಗೆ ಏನೂ ಇದು ಮಾಡ್ಕೊಳ್ತಾ ಇಲ್ಲ.
ಹಾಂ ಹಾಂ ಹಾಂ
ಸೆಕ್ಯೂರಿಟಿ ಗಾರ್ಡ್ಸು ಅಂದರೆ ಸೆಕ್ಯೂರಿಟಿ ಗಾರ್ಡ್ ಯಾರಾದರೂ ಒಬ್ಬರಾದರೂ ನೈಟಲ್ಲಿ ಇರಬೇಕು. ಒಬ್ಬರು ನೈಟಲ್ಲಿ ಓಡಾಡ್ತಾ ಇದ್ರೆ ಏನಾದರೂ ಆಗಲ್ಲ, ಅವ್ರು ಓಡಾಡಿಲ್ಲ.
ಎಷ್ಟು ಜನ ಗು ಎಷ್ಟು ಜನ ಬರ್ತಾರೆ ಕಳ್ತನ ಮಾಡೋಕ್ಕೆ ಅಂತ?
ಓ ಹೆಂಗಸರು ಯಾರೋ ಬರ್ತಾನೆ ಇರ್ತಾರೆ.
ಹ್ಞೂ
ನಾವು ಸಿ ಸಿ ಫುಟೇಜಲ್ಲಿ ಹಾಕಿದ್ದೀವಲ್ಲ,
ಹಾಂ, ನಿಮ್ಮ ಮಂಡಿ ಯಾವುದು? ಯಾವ ಯಾವ ಹಾಂ ಹಾಂ ಅಲ್ಲಿ ನೈಟು ಎರಡು ಗಂಟೆಲಿ ಕಳ್ತನ ಆಗಿದೆ.
ಎ ಆರ್ ಕೆ ಮಂಡಿ ಅಂತ. ಹ್ಞೂ ಹಾಂ, ಎರಡು ಗಂಟೆಯಲ್ಲಿ.
ಹ್ಞೂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ರವಿಕುಮಾರ್ ಅಂತ.
ಹೇಳ್ತೀನಿ ಇಲ್ಲಿ. ಇಷ್ಟು ನಾವು ಕಷ್ಟಪಟ್ಟು ಇಷ್ಟು ಸಾಲಗಳು ಮಾಡಿ ಒಡವೆಗ್ಲಿಕ್ಕೆ ಎಲ್ಲ ಮಾಡಿ ನಾವು ಮಾರ್ಕೆಟ್ಗೆ ಎತ್ಕೊಂಡು ಬಂದರೆ ನಮಗೆ ನೂರು ಬಾಕ್ಸ್ ಬೆಳೀತಾವಾಗ ಹತ್ತು ಬಾಕ್ಸ್ ಹದಿನೈದು ಬಾಕ್ಸ್ ಬರ್ತಾಯಿದೆ. ಅದು ಎತ್ಕೊಂಡು ಐಟಮ್ ಬಂದು ಎತ್ಕೊಂಡು ಬಂದು ಮಾರ್ಕೆಟ್ಗೆ ಹಾಕಿದರೆ ಟೆಂಪೋವನ್ನು ಒಂದು ಲೋಡ್ ಇಳಿಸ್ತಾನೆ, ಇನ್ನೊಂದು ಲೋಡ್ ಎತ್ಕೊಂಡು ಬರೋಕ್ಕೆ ಹೋಗ್ತಾನೆ. ಅವ್ನು ಬರೋಷ್ಟೊತ್ತಿಗೆ ಇಲ್ಲಿ ಕಳ್ತನ ಆಗ್ತಾಯಿದೆ. ಏನು ಕಳ್ತನ ಆಗ್ತಾಯಿದೆ ಅಂದರೆ ಯಾರೂ ಇಲ್ಲಿ ನೋಡೋ ವ್ಯವಸ್ಥೆ ಇಲ್ಲ. ನಮ್ಮ ಎ ಪಿ ಎಮ್ ಸಿ ಅವರು ಇದ್ದಾರೆ, ಅವರು ಏನು ಸೆಕ್ಯೂರಿಟಿ ಇಲ್ಲ, ಇಲ್ಲೇನು ನೋಡೋದಿಲ್ಲ, ಇಲ್ಲಿ ಲೈಟಿಂಗ್ಸ್ ಇಲ್ಲ, ಕತ್ಲಲ್ಲಿರ್ತದೆ. ಮಾರ್ಕೆಟವರು ಎಷ್ಟಂತ ನೋಡಿ, ಮಾರ್ಕೆಟವರು ಜವಾಬ್ದಾರಿ ತಗೊಳ್ತಾ ಇದ್ದಾರೆ, ಅವರು ಕೆಲವು ಜನ ಇರ್ತಾ ಇದ್ದಾರೆ.
ನೀರು ನೀರು
ಅವ್ರ ಸಪ್ ಅವ್ರ ಜೊತೆಗೆ ಸಪೋರ್ಟು ಎ ಪಿ ಎಮ್ ಸ್ವಲ್ಪ ಸಪೋರ್ಟ್ ಇರಬೇಕು. ಎ ಪಿ ಎಮ್ ಸಪೋರ್ಟ್ ಇಲ್ಲ. ಇಲ್ಲಿ ಕತ್ತಲಿದೆ, ಕತ್ತಲಲ್ಲಿ ಅದು ಯಾರು ಎತ್ಕೊಂಡು ಹೋಗ್ತಾ ಇದ್ದಾರೆ?
ನೀರ್ದು ಅಭಾವ ಐತೆ.
ಒಂದು ಬಾಕ್ಸ್ ಹೋದರೆ ಇವತ್ತು ಎಂಟುನೂರಿಂದ ಸಾವಿರ ರೂಪಾಯಿ ಹೋಗ್ತಾ ಇದೆ. ನಾವು ಅಷ್ಟು ಬೆಳೆ ಬೆಳೆದು ನೂರು ಬಾಕ್ಸ್ ಅದು ಹತ್ತು ಬಾಕ್ಸ್ ಬೆಳೆಯೋಕ್ಕಾಗ್ತಾ ಇದೆ ನಮ್ಮಿಂದ, ನೂರು ಬಾಕ್ಸ್ ಬೆಳೆಯೋಕ್ಕಾಗ್ತಾ ಇಲ್ಲ. ಆದರೆ ಇಷ್ಟು ಕಷ್ಟ ಬಿಟ್ಟು ಬೆಳ್ಕೊಂಡು ಬೆಳೆ ಬೆಳೆಯೋಣ ಇಲ್ಲಿ ಜವಾಬ್ದಾರಿ ಇಲ್ಲ. ನಮ್ಗೆ ಎ ಪಿ ಎಮ್ ಸಿ ಸ್ವಲ್ಪ ಸಪೋರ್ಟ್ ಮಾಡಬೇಕು.
ನೀರು ಅನುಕೂಲ ಐತೆ, ನೀರು ನೀರು ಅನಾನುಕೂಲ ಐತೆ.
ಗೇಟಲ್ಲಿ ಗೇಟಲ್ಲಿ ಬಿಡ್ತಾರೆ, ಯಾರು ಬರ್ತಾ ಇದ್ದಾರೆ ಯಾರು ಇರ್ತಾ ಇದ್ದಾರೆ ಸೆಕ್ಯೂರಿಟಿ ಇಲ್ಲ, ಕೇಳೋರಿಲ್ಲ, ಹೋಗೋರಿಲ್ಲ. ಯಾರನ್ನ ಹೋಗ್ಬೋದು, ಯಾರನ್ನ ಹೋಗ್ಬೋದು. ಇವಾಗ ಗಾಡಿಗಳು ಯಾರು, ರೈತರು ಯಾರು, ಯಾರು ಬರ್ತಾರೆ ಅಂತ ಸೆಕ್ಯೂರಿಟಿ ಸ್ವಲ್ಪ ಅಲ್ಲಿ ಎನ್ಕ್ವೈರಿ ಮಾಡಬೇಕು. ಚಿಕ್ಕ ಬಿಟ್ಟು ಬಿಟ್ಟು ಇಲ್ಲೆಲ್ಲ ಕಳ್ತನ ಆಗೋಗ್ತಾ ಇದೆ. ಒಂದು ಬಾಕ್ಸ್ ಹೋದರೆ ಎಂಟುನೂರಿಂದ ಸಾವಿರ ರೂಪಾಯಿ ಹೋಗ್ತಾ ಇದೆ. ಇದೇ ಥರ ಎಲ್ಲ ಲಾಸ್ ಆಗ್ತಾ ಇದೆ. ಈ ಥರ ಲೈಟಿಂಗ್ಸ್ ಎಲ್ಲ ನಮ್ಗೆ ಸ್ವಲ್ಪ ಅನುಕೂಲ ಮಾಡಬೇಕು. ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ.